ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ನಮ್ಮ ಸಂವಿಧಾನದ ಭಾಗ 3ರಲ್ಲಿ ಬರುವಂಥ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂಥ ವಿಧಿಗಳ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಮ್ಮ ಸಂವಿಧಾನದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ನಮ್ಮ ಸಂವಿಧಾನದ ಭಾಗ 1 ಮತ್ತು ಭಾಗ 2ರ ಬಗ್ಗೆ ಮತ್ತು ಅದರ ವಿಧಿಗಳ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ಇವತ್ತು ನಾವು ನಮ್ಮ ಸಂವಿಧಾನದ ಭಾಗ 3ರಲ್ಲಿ ಬರುವಂಥ ಮೂಲಭೂತ ಹಕ್ಕುಗಳಲ್ಲಿ ಇಂಪಾರ್ಟೆಂಟ್ ಆಗಿ ಇವತ್ತು ನಾವು ಸ್ವಾತಂತ್ರ್ಯದ ಹಕ್ಕು ಮತ್ತು ಸಮಾನತೆಯ ಹಕ್ಕಿನಲ್ಲಿ ಬರುವಂಥ ವಿಧಿಗಳ ಬಗ್ಗೆ ತಿಳ್ಕೊಳ್ತೀವಿ. ಈಗ ನೋಡೋಣ. ಮೂಲಭೂತ ಹಕ್ಕುಗಳು ನಮಗೆ ನಮ್ಮ ಸಂವಿಧಾನ 6 ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಇಲ್ಲಿ 12ನೇ ವಿಧಿ ರಾಜ್ಯದ ವ್ಯಾಖ್ಯೆಯನ್ನು ಮಾಡುತ್ತೆ. ರಾಜ್ಯ ಅಂದ್ರೆ ಏನು? ಒಂದು ರಾಜ್ಯ ಆಗಬೇಕಾದ್ರೆ ಒಂದು ನಿರ್ದಿಷ್ಟ ಭೂಪ್ರದೇಶ ಇರಬೇಕು, ಅಲ್ಲಿ ಜನಸಂಖ್ಯೆ ಇಷ್ಟು ಅಂತ ಇರಬೇಕು, ಮತ್ತು ಅಲ್ಲಿ ಒಂದು ಸರ್ಕಾರ ಇರಬೇಕು, ಪರಮಾಧಿಕಾರ ಇರಬೇಕು. ಇವೆಲ್ಲವನ್ನು ಒಳಗೊಂಡಾಗ ಅದು ಒಂದು ರಾಜ್ಯ ಆಗ್ತದೆ ಅನ್ನೋದನ್ನು 12ನೇ ವಿಧಿ ಹೇಳುತ್ತೆ. ಇನ್ನು 13ನೇ ವಿಧಿ ಏನು ಹೇಳುತ್ತೆ ಅಂದರೆ, ಮೂಲಭೂತ ಹಕ್ಕುಗಳಿಗೆ ಪೂರಕವಲ್ಲವಾದ ಮತ್ತು ಚ್ಯುತಿ ಉಂಟು ಮಾಡುವಂಥ ಮೂಲಭೂತ ಹಕ್ಕುಗಳಿಗೆ ಯಾರಾದರೂ ಚ್ಯುತಿ ಉಂಟು ಮಾಡಿದ್ರೆ ಅವರಿಗೆ ಕಾನೂನಿನ ಮೂಲಕ ಶಿಕ್ಷೆ ಆಗುತ್ತೆ, ಅದಕ್ಕೆ ತನ್ನದೇ ಆದಂಥ ಕಾನೂನುಗಳು ಇದ್ದಾವೆ ಅಂತ ಹೇಳಿ 13ನೇ ವಿಧಿ ಹೇಳುತ್ತೆ. ಇನ್ನು ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಸಂವಿಧಾನ ನಮಗೆ 6 ಮೂಲಭೂತ ಹಕ್ಕುಗಳನ್ನು ಪ್ರತಿಯೊಬ್ಬ ಪ್ರಜೆಗೂ ನೀಡಿದೆ. ಅಂದರೆ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧ ಹಕ್ಕು, ಧಾರ್ಮಿಕ ಹಕ್ಕು, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಹಕ್ಕು ಮತ್ತು ಸಂವಿಧಾನ ಪರಿಹಾರ ಬದ್ಧ ಹಕ್ಕು ಇದೆ. ಇಲ್ಲಿ ನಮಗೆ ಇಂಪಾರ್ಟೆಂಟ್ ಆಗಿ ನಾವು ಸಮಾನತೆಯ ಹಕ್ಕಿನ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇವತ್ತು ಸಮಾನತೆಯ ಹಕ್ಕು ಮತ್ತು ಸ್ವಾತಂತ್ರ್ಯದ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಅದರಲ್ಲಿ ಯಾವ್ಯಾವೆಲ್ಲ ವಿಧಿಗಳಿದ್ದಾವೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸಮಾನತೆಯ ಹಕ್ಕು 14ನೇ ವಿಧಿಯಿಂದ 18ನೇ ವಿಧಿಯವರೆಗೆ ಹೇಳುತ್ತೆ ಸಮಾನತೆಯ ಬಗ್ಗೆ. 14ನೇ ವಿಧಿ ಏನು ಹೇಳುತ್ತೆ ಅಂದರೆ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು, all are equal before the law. ಅಂದರೆ ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಅಂದರೆ ಮೇಲು ಕೀಳು ಬಡವ ಬಲ್ಲಿಗ ಅನ್ನುವಂಥ ಭೇದ ಭಾವ ಇಲ್ಲಿ ಇರೋದಿಲ್ಲ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತೇಳಿ 14ನೇ ವಿಧಿ ಹೇಳುತ್ತೆ. ಇನ್ನು 15ನೇ ವಿಧಿ ತಾರತಮ್ಯ ನಿರ್ಬಂಧ. ಅಂದರೆ ಜಾತಿಯ ಹೆಸರಿನಲ್ಲಿಯೋ ಧರ್ಮದ ಹೆಸರಿನಲ್ಲಿಯೋ ಯಾರಿಗೂ ಕೂಡ ಒಂದು ಲಿಂಗದ ಹೆಸರಿನಲ್ಲಿಯೋ ಮತ್ತು ಬಣ್ಣ, ಜಾತಿ, ಧರ್ಮ, ಮತ್ತೆ ವರ್ಗ, ಈ ರೀತಿಯಾಗಿ ಯಾವುದೇ ರೀತಿಯಾದಂಥ ತಾರತಮ್ಯವನ್ನ ಮಾಡೋಂಗಿಲ್ಲ. ಆ ತಾರತಮ್ಯವನ್ನ ಮಾಡಿದ್ದೇ ಆದರೆ ಅವರಿಗೆ ಶಿಕ್ಷೆಯನ್ನ ಕೊಡಲಾಗುತ್ತೆ. 15ನೇ ವಿಧಿ ತಾರತಮ್ಯವನ್ನ ನಿರ್ಬಂಧವನ್ನ ಮಾಡಿದೆ. ಜಾತಿ, ಧರ್ಮ, ಲಿಂಗ, ಬಣ್ಣ, ಭಾಷೆ ಆಧಾರದ ಮೇಲೆ ಯಾರಿಗೂ ಕೂಡ ನಾವು ತಾರತಮ್ಯವನ್ನ ಮಾಡೋಂಗಿಲ್ಲ ಅಂತೇಳಿ 15ನೇ ವಿಧಿ ಹೇಳುತ್ತೆ. ಇನ್ನ 16ನೇ ವಿಧಿ ಏನಿರುತ್ತೆ ಅಂದ್ರೆ ಸಾರ್ವಜನಿಕ ನೇಮಕಾತಿ ವಿಷಯದಲ್ಲಿ ಸಮಾನ ಅವಕಾಶ. ಸಾರ್ವಜನಿಕವಾಗಿ ಯಾವುದೇ ಒಂದು ಹುದ್ದೆಗಳಿಗೆ ನೇಮಕಾತಿಯನ್ನ ಮಾಡಬೇಕಾದ್ರೆ ಆ ಎಲ್ಲರಿಗೂ ಕೂಡ ಸಮಾನ ಅವಕಾಶವನ್ನ ನೀಡಬೇಕು. ಅಂದ್ರೆ ಎಲ್ಲರಿಗೂ ಹೆಣ್ಣು ಗಂಡು ಅನ್ನುವಂಥ ಭೇದ ಭಾವ ಇಲ್ಲದೆ, ಮತ್ತೆ ಜಾತಿ, ಧರ್ಮ, ಬಣ್ಣ ಇವುಗಳ ಆಧಾರದ ಮೇಲೆ ಯಾವುದೇ ರೀತಿಯಾದಂಥ ತಾರತಮ್ಯವನ್ನ ಮಾಡದೆ ಸಾರ್ವಜನಿಕವಾದಂಥ ಹುದ್ದೆಗಳು ಏನಿರ್ತವೋ ಅವುಗಳ ನೇಮಕಾತಿಯ ಸಂದರ್ಭದಲ್ಲಿ ಎಲ್ಲರಿಗೂ ಸಮಾನ ಅವಕಾಶವನ್ನ ನೀಡಬೇಕು ಅಂತೇಳಿ 16ನೇ ವಿಧಿ ಹೇಳುತ್ತೆ. ಇನ್ನ 17ನೇ ವಿಧಿ ಅಸ್ಪೃಶ್ಯತೆಯ ಆಚರಣೆಯನ್ನ, ಅಸ್ಪೃಶ್ಯತೆ ನಿವಾರಣೆ ಮಾಡಬೇಕು ಅನ್ನುವಂಥ ಉದ್ದೇಶ ಹೊಂದಿದೆ. ಅಸ್ಪೃಶ್ಯತೆಯ ಆಚರಣೆಯನ್ನ ಒಂದು ಶಿಕ್ಷಾರ್ಹ ಅಪರಾಧ ಅಂತೇಳಿ 17ನೇ ವಿಧಿ ಹೇಳುತ್ತೆ. ಯಾರಾದರೂ ಕೂಡ ಜಾತಿಯ ಹೆಸರಿನಲ್ಲಿ ಅವರನ್ನ ದೇವಾಲಯ, ಹೋಟೆಲ್, ಸಾರ್ವಜನಿಕ ಸ್ಥಳಗಳಲ್ಲಿ ಏನಾದರೂ ಕೂಡ ಅಸ್ಪೃಶ್ಯತೆಯನ್ನ ಮಾಡಿದ್ದೇ ಆದಲ್ಲಿ ಅವರಿಗೆ ಶಿಕ್ಷೆ ಕೊಡಲಾಗುತ್ತೆ. ಆ ರೀತಿ ಆದಂಥ ಆಚರಣೆ ಮಾಡಿದ್ರೆ ಅದೊಂದು ಅಪರಾಧ ಅಂತೇಳಿ 17ನೇ ವಿಧಿ ಹೇಳುತ್ತೆ. ಇನ್ನ 18ನೇ ವಿಧಿ ಏನ್ ಹೇಳುತ್ತೆ ಅಂದ್ರೆ ಕೆಲವು ವ್ಯಕ್ತಿಗಳಿಗೆ ಬಿರುದುಗಳನ್ನ ನೀಡದಂತೆ ಅದನ್ನ ನಿಷೇಧಿಸುತ್ತೆ. ಸಮಾಜದಲ್ಲಿ ಎಲ್ಲರೂ ಸಮಾನರು ಎಂಬ ಭಾವನೆ ಬೆಳೆಯಲು ಈ ಒಂದು ವಿಧಿ ಬಹಳಷ್ಟು ಪೂರಕವಾಗಿದೆ. ಅಂದ್ರೆ ಅವನ ಹತ್ರ ಹಣ ಐತೆ ಅಂತೇಳಿ ಅವನಿಗೆ ಯಾವುದೇ ಒಂದು ಬಿರುದನ್ನ ಕೊಡೋ ಹಂಗಿಲ್ಲ. ಅವನು ಏನಾದರೂ ಸಾಧನೆಯನ್ನ ಮಾಡಿದ್ದಲ್ಲಿ ಅವನು ಬಡವ ಆಗ್ಲಿ ಶ್ರೀಮಂತ ಆಗ್ಲಿ ಅವನಿಗೆ ಏನ್ ಮಾಡ್ಬೋದು, ಪ್ರಶಸ್ತಿಗಳನ್ನ ಗೌರವಗಳನ್ನ ಕೊಡ್ಬೋದು. ಸುಮ್ಮನೆ ಸುಮ್ಮನೆ ನಾವು ಕೊಡಂಗಿಲ್ಲ. ಅಂದ್ರೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಏನಾದರೂ ಸಾಧನೆಯ ಮಾಡಿದ್ದಲ್ಲಿ ಭಾರತ ರತ್ನ, ಪದ್ಮಭೂಷಣ, ಪದ್ಮವಿಭೂಷಣ, ಪದ್ಮಶ್ರೀ ಪ್ರಶಸ್ತಿಗಳನ್ನ ನೀಡಲಾಗುತ್ತೆ. ಆದ್ರೆ ಸುಮ್ಮನೆ ಸುಮ್ಮನೆ ಅವನಿಗೆ ಹತ್ರ ದುಡ್ಡಿದೆ, ಅವನು ಪ್ರಭಾವಿ ವ್ಯಕ್ತಿ ಅಂತೇಳಿ ಅವನನ್ನ ಗೌರವಿಸೋದಾಗ್ಲಿ ಮತ್ತೆ ಬಿರುದುಗಳನ್ನ ಕೊಡೋದಾಗ್ಲಿ ಮಾಡಂಗಿಲ್ಲ ಅಂತೇಳಿ 18ನೇ ವಿಧಿ ಹೇಳುತ್ತದೆ. ಇದು ಸಮಾನತೆಯ ಹಕ್ಕಿನಲ್ಲಿ ಬರುವಂತ 4 ವಿಧಿಗಳು. ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಹೇಳುತ್ತೆ. ಯಾರಿಗೂ ತಾರತಮ್ಯ ಮಾಡಬಾರ್ದು ಅಂತ ನಿರ್ಬಂಧ ಇದೆ. ಸಾರ್ವಜನಿಕ ನೇಮಕಾತಿ ವಿಷಯದಲ್ಲಿ ಎಲ್ರಿಗೂ ಕೂಡ ಸಮಾನ ಅವಕಾಶವನ್ನು ಕೊಡಬೇಕು ಅಂತ ಹೇಳುತ್ತೆ. 17ನೇ ವಿಧಿ ಅಸ್ಪೃಶ್ಯತೆಯ ನಿವಾರಣೆಯನ್ನ ಹೇಳುತ್ತೆ. 18ನೇ ವಿಧಿ ಬಿರುದುಗಳ ರದ್ದತಿಯನ್ನ ಮಾಡ್ತದೆ. ಸುಮ್ಮನೆ ಬಿರುದುಗಳನ್ನು ಕೊಡಬಾರದು ಅಂತ ಹೇಳುತ್ತೆ. ಒಟ್ಟು 5 ವಿಧಿಗಳು ಸಮಾನತೆಯ ಹಕ್ಕಿನಲ್ಲಿ ಕಂಡು ಬರ್ತವೆ. ಇನ್ನು ಸ್ವಾತಂತ್ರ್ಯದ ಹಕ್ಕಿನಲ್ಲಿ ನಾವು ನೋಡೋದಾದ್ರೆ 5 ವಿಧಿಗಳು ಬರ್ತವೆ. ಅಂದ್ರೆ ಇಲ್ಲಿ 21A ವಿಧಿಯನ್ನ ಹೊಸದಾಗಿ ಸೇರಿಸಿದ್ದಾರೆ. ಮೊದಲು 4 ವಿಧಿಗಳಿತ್ತು, 21A ವಿಧಿಗಳು ಇಲ್ಲಿ ಕಂಡು ಬರ್ತವೆ. ಅಂದ್ರೆ 19ನೆಯ ವಿಧಿ ಏನ್ ಹೇಳುತ್ತೆ ಅಂದ್ರೆ ವಾಕ್ ಸ್ವಾತಂತ್ರ್ಯ ಮತ್ತು ಇತರೆ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದಂಥ ಹಕ್ಕುಗಳ ರಕ್ಷಣೆ. ಅಂದ್ರೆ ನಮ್ಮ ಭಾರತದಲ್ಲಿ ಇರುವಂಥ ಎಲ್ಲ ಪ್ರಜೆಗಳಿಗೂ ವಾಕ್ ಸ್ವಾತಂತ್ರ್ಯ ಇದೆ. ಅವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಸಂಘ ಸಂಸ್ಥೆಗಳನ್ನು ಸ್ಥಾಪಿಸುವಂಥ ಸ್ವಾತಂತ್ರ್ಯ, ಇವಕ್ಕೆ ಏನಾಗಿದೆ, ಈ ಎಲ್ಲ ಏನು ಸ್ವಾತಂತ್ರ್ಯಗಳಿದ್ದಾವೆ ಅವುಗಳನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ 19ನೇ ವಿಧಿಯದಾಗುತ್ತೆ. 19ನೇ ವಿಧಿ ವಾಕ್ ಸ್ವಾತಂತ್ರ್ಯ ಮತ್ತು ಇತರ ಸ್ವಾತಂತ್ರ್ಯಗಳನ್ನು ರಕ್ಷಣೆ ಮಾಡುತ್ತೆ. ಅಂದರೆ ಮಾತನಾಡುವ ಸ್ವಾತಂತ್ರ್ಯ ಇರುತ್ತೆ, ದೇಶಾದ್ಯಂತ ಸಂಚಾರ ಮಾಡುವ ಸ್ವಾತಂತ್ರ್ಯ ಇರುತ್ತೆ, ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ಸ್ವಾತಂತ್ರ್ಯ ಇದೆ. ಆ ಸ್ವಾತಂತ್ರ್ಯಕ್ಕೆ ಏನಾದರೂ ಚ್ಯುತಿ ಬಂದಲ್ಲಿ ಅದಕ್ಕೆ ರಕ್ಷಣೆಯನ್ನು ಕೊಡುತ್ತೆ 19ನೇ ವಿಧಿ. ನಾವು ಏನು ಮಾಡ್ಬೋದು, ಅದರ ಮೂಲಕ ನಮಗೆ ಸಿಗಬೇಕಾದಂಥ ನ್ಯಾಯವನ್ನು ನಾವು ಪಡ್ಕೋಬೋದು ಅನ್ನುವಂಥದ್ದನ್ನು 19ನೇ ವಿಧಿ ಹೇಳುತ್ತೆ. 20ನೇ ವಿಧಿ ಏನು ಹೇಳುತ್ತೆ ಅಂದರೆ ಅಪರಾಧಗಳ ಬಗ್ಗೆ ಅಪರಾಧಿ ಎಂದು ನಿರ್ಣಯಿಸುವ ಸಂಬಂಧದಲ್ಲಿ ರಕ್ಷಣೆಯನ್ನ ಮಾಡುತ್ತೆ. ಅಂದ್ರೆ ಅಪರಾಧಿಗೆ ಅಪರಾಧ ಮಾಡಿದ ಸಮಯದಲ್ಲಿ ಜಾರಿಯಲ್ಲಿರುವಂಥ ಕಾನೂನಿನ ಅನ್ವಯ ಶಿಕ್ಷೆ ನೀಡಬೇಕು. ಅಪರಾಧ ಏನಾದರೂ ಅಂದ್ರೆ ಏನಾದ್ರು ಒಬ್ಬ ವ್ಯಕ್ತಿ ಅಪರಾಧ ಮಾಡಿದಾನೆ ಅಂದ್ರೆ ಅವನ ಅಪರಾಧಕ್ಕೆ ಅವನಿಗೆ ಶಿಕ್ಷೆ ಆಗಿದೆ ಅಂದ್ರೆ ಅವನಿಗೆ ಏನಾಗಬೇಕು, ಶಿಕ್ಷೆ ಕೊಡಬೇಕು. ಒಂದೇ ಅಪರಾಧಕ್ಕೆ ಒಂದಕ್ಕಿಂತ ಹೆಚ್ಚು ಬಾರಿ ಶಿಕ್ಷೆಯನ್ನ ವಿಧಿಸೋಂಗಿಲ್ಲ. ಮತ್ತೆ ಒಬ್ಬ ಅಪರಾಧಿಯನ್ನ ತನ್ನ ವಿರುದ್ಧವೇ ಸಾಕ್ಷಿ ನೀಡುವಂತೆ ಒತ್ತಾಯಿಸುವಂಗಿಲ್ಲ. ಒಬ್ಬ ಅಪರಾಧಿನ ತನ್ನ ವಿರುದ್ಧನೇ, ಅವನ ವಿರುದ್ಧನೇ ಸಾಕ್ಷಿ ನೀಡುವಂತೆ ಒತ್ತಾಯ ಮಾಡುವಂಗಿಲ್ಲ. ಇದು 20ನೇ ವಿಧಿ. ಅಪರಾಧಗಳ ಬಗ್ಗೆ ಅಪರಾಧಿ ಎಂದು ನಿರ್ಣಯಿಸುವ ಸಂಬಂಧದಲ್ಲಿ ಏನ್ ಮಾಡುತ್ತೆ, ರಕ್ಷಣೆಯನ್ನ ಮಾಡುತ್ತೆ. 21ನೇ ವಿಧಿ ಜೀವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯ ರಕ್ಷಣೆ. ಈ 21ನೆಯ ವಿಧಿಯ ಪ್ರಕಾರ ವ್ಯಕ್ತಿಯ ಜೀವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯವನ್ನ ಯಾರೂ ಕೂಡ ಕಸಿದುಕೊಳ್ಳುವಂತಿಲ್ಲ. ಆ ಕಸಿದುಕೊಳ್ಳುವಂಥ ಏನಾದರೂ ಪ್ರಕ್ರಿಯೆ ನಡೆದ್ರೆ ಅವರಿಗೆ ರಕ್ಷಣೆಯನ್ನು ಕೊಡುತ್ತೆ 21ನೇ ವಿಧಿ. ಜೀವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯವನ್ನ ರಕ್ಷಣೆ ಮಾಡುತ್ತೆ. ಯಾರು ಕೂಡ ಅವರ ವೈಯಕ್ತಿಕ ಸ್ವಾತಂತ್ರ್ಯವನ್ನ ಮತ್ತೆ ಜೀವ ಹಾನಿ ಮಾಡುವಂಥದ್ದು, ಜೀವಕ್ಕೆ ತೊಂದರೆ ಕೊಡುವಂಥದ್ದು ಏನಾದರೂ ಮಾಡಿದಲ್ಲಿ ಅವರಿಗೆ ಶಿಕ್ಷೆ ಆಗುತ್ತದೆ. 21A ವಿಧಿ ಇದನ್ನ 82ನೇ 86ನೇ 2002ರಲ್ಲಿ 86ನೇ ತಿದ್ದುಪಡಿಯ ಮೂಲಕ 21A ವಿಧಿಯನ್ನು ಸೇರಿಸಲಾಗಿದೆ. ಈ ವಿಧಿಯ ಪ್ರಕಾರ ಶಿಕ್ಷಣ ಒಂದು ಮೂಲಭೂತ ಹಕ್ಕು, ಅಂದರೆ 6ರಿಂದ 14 ವರ್ಷದೊಳಗಿನ ಎಲ್ಲ ಮಕ್ಕಳು ಕಡ್ಡಾಯವಾಗಿ ಪ್ರಾಥಮಿಕ ಶಿಕ್ಷಣವನ್ನು ಪಡಿಬೇಕು ಅನ್ನುವಂಥದ್ದನ್ನು ಇಲ್ಲಿ 21A ವಿಧಿಯಲ್ಲಿ ಸೇರಿಸಲಾಗಿದೆ. ಅಂದರೆ ಶಿಕ್ಷಣ ಒಂದು ಮೂಲಭೂತ ಹಕ್ಕು ಅಂತೇಳಿ 21A ವಿಧಿ ಹೇಳುತ್ತೆ. ಇನ್ನು 22ನೇ ವಿಧಿ ಏನು ಹೇಳುತ್ತೆ? ಕೆಲವು ಪ್ರಕರಣಗಳಲ್ಲಿ ಬಂಧನ ಮತ್ತು ಅಕ್ರಮವಾಗಿ ಬಂಧನ ಮಾಡಿರೋರನ್ನ ಅವರ ವಿರುದ್ಧ ಸೆರೆವಾಸವನ್ನ ಮಾಡಿದ್ರೆ ಅವರ ವಿರುದ್ಧ ರಕ್ಷಣೆ ಮಾಡುತ್ತೆ. ಯಾವುದೇ ಬಂಧಿತ ವ್ಯಕ್ತಿಯನ್ನ ಬಂಧನದ ಕಾರಣವನ್ನ ತಿಳಿಸದೆ ಬಂಧನದಲ್ಲಿಡುವಂತಿಲ್ಲ. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯನ್ನ ಜೈಲಿಗೆ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಅದಕ್ಕೆ ಕಾರಣ ಏನು, ಕಾರಣ ಹೇಳದೆ ಅವನನ್ನ ಬಂಧನವನ್ನ ಮಾಡಂಗಿಲ್ಲ. ಮತ್ತೆ ಬಂಧಿತ ವ್ಯಕ್ತಿಗೆ ತನ್ನ ವಕೀಲರ ಮೂಲಕ ತನ್ನನ್ನ ರಕ್ಷಿಸಿಕೊಳ್ಳುವಂತ ಅವಕಾಶವನ್ನ ಯಾರು ಕೂಡ ನಿರಾಕರಿಸುವಂತಿಲ್ಲ. ಮತ್ತೆ ಬಂಧಿತನನ್ನ 24 ಗಂಟೆ ಒಳಗೆ ಹತ್ತಿರದ ನ್ಯಾಯಾಲಯ ಅಥವಾ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು. ಇದು 22ನೇ ವಿಧಿ ಹೇಳುತ್ತೆ. ಅಂದ್ರೆ ಕೆಲವು ಪ್ರಕರಣಗಳಲ್ಲಿ ಬಂಧನ ಮತ್ತು ಸೆರೆವಾಸದ ವಿರುದ್ಧ ರಕ್ಷಣೆ, ಅಂದ್ರೆ ಯಾವುದೇ ಬಂಧಿತ ವ್ಯಕ್ತಿಯನ್ನ ಯಾವ ಕಾರಣಕ್ಕೋಸ್ಕರ ಬಂಧಿಸ್ತೀವಿ ಅಂತೇಳಿ ಹೇಳಬೇಕು. ಮತ್ತೆ ಬಂಧಿತ ವ್ಯಕ್ತಿ ತನಗಿಷ್ಟವಾದಂಥ ತನಗೆ ತನ್ನ ಪರವಾಗಿ ವಕೀಲರನ್ನ ನೇಮಿಸಿಕೊಳ್ಳುವಂಥ ಅಧಿಕಾರವನ್ನ ಕೊಡಬೇಕು, ಯಾರು ಕೂಡ ನಿರಾಕರಿಸುವಂಗಿಲ್ಲ. ಮತ್ತೆ ಬಂಧಿತ ವ್ಯಕ್ತಿಯನ್ನ 24 ಗಂಟೆ ಒಳಗಡೆ ಏನ್ ಮಾಡಬೇಕು, ಹತ್ತಿರದ ನ್ಯಾಯಾಲಯ ಅಥವಾ ನ್ಯಾಯಾಧೀಶರ ಮುಂದೆ ಏನ್ ಮಾಡ್ಬೇಕಾಗುತ್ತೆ, ನಿಲ್ಲಿಸ್ಬೇಕಾಗುತ್ತೆ, ಅಂದ್ರೆ ಹಾಜರುಪಡಿಸ್ಬೇಕಾಗುತ್ತೆ. ಇದಕ್ಕೆ ABS corpus ಅಂತ ಕರೀತಾರೆ. 24 ಗಂಟೆಯೊಳಗೆ ಯಾರು ಬಂಧಿತ ವ್ಯಕ್ತಿ ಇರ್ತಾನೋ ಅವನನ್ನ ನ್ಯಾಯಾಲಯ ಅಥವಾ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ಬೇಕು. ಇದನ್ನ ABS corpus ಅಂತಲೂ ಕೂಡ ಕರೀತಾರೆ. ಇದಿಷ್ಟು 22ನೇ ವಿಧಿ. ಇದಿಷ್ಟು ಸಮಾನತೆಯ ಹಕ್ಕು ಮತ್ತು ಸ್ವಾತಂತ್ರ್ಯದ ಹಕ್ಕು ಮತ್ತು ಮೂಲಭೂತ ಹಕ್ಕುಗಳಲ್ಲಿ ಬರುವಂಥ 12 ಮತ್ತು 13ನೇ ವಿಧಿ. ಸಮಾನತೆಯ ಅಂದರೆ ಮೂಲಭೂತ ಹಕ್ಕುಗಳಲ್ಲಿ ಸಮಾನತೆಯ ಹಕ್ಕಿನಲ್ಲಿ 14, 15, 16, 17, 18ನೇ ವಿಧಿಗಳು ಬರುತ್ತೆ. ಸ್ವಾತಂತ್ರ್ಯದ ಹಕ್ಕಿನಲ್ಲಿ 19ನೇ ವಿಧಿ, 20ನೇ ವಿಧಿ, 21ನೇ ವಿಧಿ, 21A ವಿಧಿ. ಇದನ್ನ ಶಿಕ್ಷಣ ಒಂದು ಮೂಲಭೂತ ಹಕ್ಕು ಅಂತೇಳಿ 2002ರಲ್ಲಿ 86ನೇ ತಿದ್ದುಪಡಿಯ ಮೂಲಕ ಸೇರಿಸಿದ್ದಾರೆ. ಇನ್ನು 22ನೇ ವಿಧಿ. ಒಟ್ಟು ಸಮಾನತೆಯ ಹಕ್ಕಿನಲ್ಲಿ 5, ಸ್ವಾತಂತ್ರ್ಯದ ಹಕ್ಕಿನಲ್ಲಿ 5, ಮತ್ತೆ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ರಾಜ್ಯದ ವ್ಯಾಖ್ಯೆ ಮತ್ತು ಮೂಲಭೂತ ಹಕ್ಕುಗಳಿಗೆ ಪೂರಕವಲ್ಲದೆ ಚ್ಯುತಿ ಉಂಟು ಮಾಡುವಂಥ ಕಾನೂನುಗಳ ಬಗ್ಗೆ 12 ಮತ್ತು 13ನೇ ವಿಧಿ ಹೇಳುತ್ತೆ. ಇದಿಷ್ಟು ಸ್ವಾತಂತ್ರ್ಯದ ಹಕ್ಕು ಮತ್ತು ಸಮಾನತೆಯ ಹಕ್ಕಿನಲ್ಲಿ ಬರುವಂಥ ವಿಧಿಗಳು. ಮುಂದಿನ ತರಗತಿಯಲ್ಲಿ ಇನ್ನು ಉಳಿದ ಹಕ್ಕುಗಳಲ್ಲಿ ಬರುವಂಥ ವಿಧಿಗಳು ಯಾವ್ಯಾವು ಅನ್ನುವಂಥದ್ದನ್ನು ನೋಡೋಣ. ಇಲ್ಲಿಗೆ ಈ ತರಗತಿಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಎಲ್ರಿಗೂ ಧನ್ಯವಾದಗಳು.